ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಪಂಚದಶಿ ಯಂತ್ರಗಳು, ಉದ್ಧಾರ ಮಂತ್ರಗಳು, ಬೇರೆ ಬೇರೆ ಪ್ರಯೋಗಗಳ ವಿಧಿ ಮತ್ತು ವಾರದ ಪ್ರಯೋಗಗಳು, ಯಾವ್ಯಾವ ವಾರ ಯಾವುದು ಮಾಡಿದ್ರೆ ಆಗುತ್ತೆ, ಅದು ಯಾವ ರೀತಿ ಮಾಡೋದಿರುತ್ತೆ ಅನ್ನೋದು ತಿಳ್ಕೊಳ್ಳೋಣ. ಇದಕ್ಕೆ ಕೆಲವೊಂದು ಎಲೆಗಳು ಕೂಡ ಬರೀತಾರೆ. ಎಲೆಗಳಲ್ಲಿ ಯಾವ್ಯಾವ ಎಲೆಯಲ್ಲಿ ಬರ್ರೆ ಏನೇನಕ್ಕೆ ಬರುತ್ತೆ ಅನ್ನೋದು ಫಸ್ಟ್ ತಿಳ್ಕೊಳ್ಳೋಣ. ನಂತರ ಇದು ಮಂತ್ರ ಏನಕ್ಕೆ ಬರುತ್ತೆ ಅಂತ ಕೊನೆಯದಾಗಿ ನಾನು ಮಂತ್ರ ಹೇಳ್ತೀನಿ. ಈಗ ನಾವು ಮಾಮೂಲಿಯಾಗಿ ಏನಪ್ಪ ಅಂದರೆ ಸಾಮಾನ್ಯಗೆ ಬರಿಬೇಕಾದ್ರೆ ಕಾಗದ ಪೇಪರ್ ತೊಗೊಳ್ತೀವಿ, ಅಥವಾ ತಾಮ್ರದ ರೇಕ್ ತೊಗೊಳ್ತೀವಿ, ಅಥವಾ ಬೆಳ್ಳಿ ರೇಕ್ ತೊಗೊಳ್ತೀವಿ, ಅದು ಪಂಚಲೋಹದ ರೇಕ್ ತೊಗೊಳ್ತೀವಿ, ಅಥವಾ ಚಿನ್ನದ ಕೂಡ ತಗೊಳ್ತೀವಿ. ಅದೇ ರೀತಿ ಇನ್ನು ಕೆಲವೊಂದು ಅಂದರೆ ಈ ತಂತ್ರಶಾಸ್ತ್ರದಲ್ಲಿ ಪಕ್ಷು ಪಶುಗಳದು, ಪಕ್ಷಿಗಳು ಅಥವಾ ಮನುಷ್ಯನದು, ಅಲ್ಲದೆ ವನಸ್ಪತಿ ಎಲೆಗಳು, ಕಡ್ಡಿಗಳು, ಇದೆಲ್ಲ ಒಂದು ನಾವು ಯೂಸ್ ಮಾಡೋದಕ್ಕೆ ಒಂದು ನಿರ್ದಿಷ್ಟವಾಗಿ ತಿಳಿಸ ಆ ಥರ ಆಯಾಯ ಒಂದು ಕೆಲಸಕ್ಕೆ ಅದಾದ ಅದರದ್ದೇ ಆದ ಒಂದು ಗಿಡದ ಎಲೆಗಳು ಮತ್ತು ಅದ್ರ ಮೇಲೆ ಪ್ರಯೋಗ ಮಾಡಲು ಹೇಳಿರ್ತಾರೆ. ಕೆಲವೊಂದು ಎಲೆ ಮೇಲೆ ಬರೆಯುವಂಥದ್ದು ಅಥವಾ ಗಿಡದಲ್ಲಿ ಬರೆಯೋದು, ಕೆಲವು ಕಡ್ಡಿಗಳು, ಹೇಗೆ ನಾವು ಕೆಲವೊಂದು ಕಡ್ಡಿಗಳಿಂದ ಮಂತ್ರ ಬರಿಬೇಕು ಅಂತ ನಾವು ಹೇಳ್ತೀವ, ಅದೇ ರೀತಿ ಕೆಲವೊಂದು ಎಲೆಗಳನ್ನ ಬಳಸ್ಕೊಂಡು ಅದು ಯಾವ್ದ್ಯಾವ್ದಕ್ಕೆ ಬರುತ್ತೆ, ಏನು ಮಾಡ್ಬೋದು ಅದಕ್ಕೆ ಅಂತನ್ನೋದು ತಿಳ್ಕೊಳ್ಳೋಣ. ಮೊದಲನೇದಾಗಿ ಯಾರು ತಿನ್ನೋ ಊಟ ತಿಂಡಿ ತಿನ್ನೋದು ಕೂಡ ಅವ್ರ ಹತ್ರ ಹಣಕಾಸು ಸಮಸ್ಯೆ ಇರುತ್ತೋ, ಅಂದರೆ ಊಟದ ಒಂದು ಕಷ್ಟಗಳಿರುತ್ತೋ, ಆ ಕೊರತೆ ಇರುತ್ತೋ ಅಂಥವರು ಬಾಳೆ ಎಲೆ ಮೇಲೆ ಯಂತ್ರನ ಬರ್ಕೋಬೇಕು. ಇನ್ನು ಕೆಲವ್ರಿಗೆ ಆಧ್ಯಾತ್ಮದ ಒಂದು ಸಾಧನೆ ಮಾಡಬೇಕು, ಆಧ್ಯಾತ್ಮದ ಕಡೆಗೆ ನಾನು ಹೋಗಬೇಕು, ನನಗೆ ಯಾಕೋ ಆ ಕಡೆ ಒಂದು ಎಳೀತಾ ಇದೆ, ಒಂದು ಜೀವನ ಸಾಕಾಗಿದೆ, ನನಗೂ ಒಂದೆಲ್ಲ ಒಂದು ಮುಗಿಸ್ಕೊಂಡಿದ್ದೀವಿ ನಾವು, ಈಗ ಒಂದು ಆಧ್ಯಾತ್ಮದ ಮೇಲೆ ನಾವು ಒಲವು ತೋರಿಸ್ಬೇಕು, ಅದನ್ನು ನಾನು ಮಾಡಬೇಕು ಅನ್ನೋರಿಗೆ ಆದರೆ ತಾಳೆಗರಿ ಮೇಲೆ ಬರ್ಕೋಬೇಕಾಗುತ್ತೆ. ಇನ್ನು ಮನೇಲಿ ನಮ್ಗೆ ಶಾಂತಿ ಇರಬೇಕು, ನೆಮ್ಮದಿ ಇರಬೇಕಪ್ಪ, ಎಷ್ಟು ಹಣ ಇದ್ದರೆ ಏನು ಬಂತು, ಏನಿದ್ರೆ ಏನು ಬಂತು, ನನಗೆ ಶಾಂತಿನೇ ಇಲ್ಲ, ನೆಮ್ಮದಿನೇ ಇಲ್ಲ, ಏನು ಮಾಡೋದು ಅನ್ನೋರು ಭುಜಪತ್ರಲ್ಲಿ ಬರಿಬೇಕು. ಇನ್ನು ಒಂದು ಒಂದು ಯಾವ್ದಾರು ರಾಜಕೀಯಕ್ಕೆ ನಾವು ಇಳಿಬೇಕು, ರಾಜಕೀಯದಲ್ಲಿ ನಾನು ಮುಂದುವರಿಬೇಕು, ರಾಜಕೀಯದಲ್ಲಿ ಒಂದು ಹೆಸರು ಮಾಡಬೇಕು ಅನ್ನೋರಾದರೆ ಕಮಲದ ಎಲೆ, ಕಮಲದ ಎಲೆ ಗೊತ್ತಲ್ಲ, ಮಾಮೂಲಿ ಲೋಟಸ್ ಲೀವ್ಸ್ ಅಂತ ಹೇಳ್ತಾರೆ. ಆ ಲೋಟಸ್ ಲೀವ್ಸು ಅಥವಾ ಕಮಲದ ಎಲೆ ಮೇಲೆ ಬರಿಬೇಕಾಗುತ್ತೆ. ಅದೇ ನಮ್ಗೆ ಎಲ್ಲ ರೀತಿಯೂ ಸಕಲ ಭೋಗ ಭಾಗ್ಯಗಳೆಲ್ಲ ಬೇಕು, ಲಾಭಗಳು ಬೇಕು, ಜೀವನ ನಾವು ಭಾಳ ಒಂದು ಭೋಗವಾಗಿ ಕಳಿಬೇಕು ಅನ್ನೋದ್ರೆ ಹಾಲದ ಎಲೆ, ಹಾಲದ ಮರದ ಎಲೆ ಎಲ್ಲ ಸಾಮಾನ್ಯ ಗೊತ್ತಿದೆ, ಹಾಲದ ಎಲೆ. ಅದೇ ರೀತಿ ಪತಿ ಪತ್ನಿಯರಲ್ಲಿ ಒಂದು ಪ್ರೀತಿ ಅಭಿವೃದ್ಧಿ ಆಗಬೇಕು, ಚೆನ್ನಾಗಿರಬೇಕು, ನಮ್ಮ ದಂಪತಿರು ಚೆನ್ನಾಗಿರಬೇಕು, ಯಾವುದೇ ರೀತಿ ತೊಂದರೆಗಾಗಬಾರ್ದು, ಯಾರದೇ ಕಣ್ಣುಗಳು ನಮ್ಮ ಮೇಲೆ ಬೀಳಬಾರ್ದು ಅನ್ನೋದಿದ್ದರೆ ಈ ನಾಗರ ಬಳ್ಳಿ ಅಂತ ಬರುತ್ತೆ, ಅದ್ರ ಎಲೆ ಮೇಲೆ ಬರೀಬೇಕು. ಅದು ಗೊತ್ತಿರೋ ಯಾರಿಗಾದ್ರೂ ಕೇಳಿದ್ರೆ ಹೇಳ್ತಾರೆ. ಅಲ್ಲ ಅಕಸ್ಮಾತ್ ಯಾರೋ ಗೊತ್ತಿರೋರಿದ್ದರೆ ಕಾಮೆಂಟ್ ಮಾಡಿ, ಗೊತ್ತಿಲ್ದಿರೋರು ತಿಳ್ಕೊಳ್ತಾರೆ. ಅಂದರೆ ಬರೆಯೋದಲ್ಲ, ನಾಗರ ಬಳ್ಳಿ ಅಂತ ಯಾವ್ದು ಕೇಳ್ತಾರೆ, ಅಥವಾ ಗಿಡ ನಿಮಗೆ ಅದನ್ನು ಇದ್ದರೆ ನೀವು ಒಂದು ಕಾಮೆಂಟ್ ಬಾಕ್ಸಲ್ಲಿ ಎಂಥದ್ದಾದ್ರು ಹಾಕ್ಬೋದು, ಅಥವಾ ವಾಟ್ಸಪ್ಪಲ್ಲಿ ಹಾಕಿದ್ರು ಕೂಡ ನಾನು ಅದನ್ನು ತೋರಿಸ್ತೇನೆ. ಮತ್ತು ಪುತ್ರ ಪ್ರಾಪ್ತಿ, ನಮಗೆ ಗಂಡು ಮಕ್ಕಳು ಬೇಕು ಅಥವಾ ಮಕ್ಕಳು ಬೇಕು, ಯಾರು ಕೊರಗ್ತಾ ಇದ್ದೀರೋ ಮಕ್ಕಳಿಲ್ಲ ಅನ್ನೋರು ಪುತ್ರ ಪ್ರಾಪ್ತಿಗಾಗಿ ಆದರೆ ಅರಳಿ ಎಲೆಯ ಮೇಲೆ ಬರಿಬೇಕಾಗುತ್ತೆ. ಅದೇ ರೀತಿ ನನ್ನ ಮೊದಲೇ ರಾಜ್ಯ ಪ್ರಾಪ್ತಿ ಅಂತ ಅಂತ ಹೇಳಿದರೆ ರಾಜಕೀಯವಾಗಿ ಅಥವಾ ಇನ್ನೂ ಒಂದು ಬೇರೆ ಬೇರೆ ಒಂದು ಒಂದು ಅದರದ್ದು ಒಂದು ಇದಕ್ಕಾಗಿ ನನಗೆ ಬೇಕು, ಸಾಮ್ರಾಜ್ಯನೇ ನಮ್ಮ ಕೈಲು ಅಂದರೆ ದೊಡ್ಡ ಒಂದು ಅಧಿಕಾರದಲ್ಲಿ ಬೇಕು ನನಗೆ ಅನ್ನೋದಾದರೆ ಬಿಲ್ಪತ್ರೆ, ಶಿವನ ಪತ್ರೆ ಅಥವಾ ಬಿಲ್ಪತ್ರೆ ಅಂತ ಹೇಳ್ತಾರೆ, ಆ ಪತ್ರೆ ಮೇಲೆ ಬರಬೇಕಾಗತ್ತೆ. ಮತ್ತು ಯಾರನ್ನಾದರೂ ನಾನು ವಿದ್ವೇಷಣೆ ಮಾಡಬೇಕು, ಅವರಿಂದ ನನಗೆ ತೊಂದರೆ ಆಗಿದೆ ಅಂದರೆ ಇಲ್ಲಿ ತೊಂದರೆ ಆದರೆ ಮಾತ್ರ ನೀವು ಮಾಡಬೇಕು ಇದನ್ನೆಲ್ಲ. ಸುಮ್ಮನೆ ಸುಮ್ಮನೆ ಮಾಡಿಕೊಂಡು ತೊಂದರೆಗಳು ಕೊಡೋದಲ್ಲ, ಅದನ್ನು ಮಾಡೋಕ್ಕೋದ್ರೆ ಅನ್ಯಾಯವಾಗಿ ಮಾಡೋಕ್ಕೋದ್ರೆ ನೀವು ಬಲಿ ಹಾಕ್ತೀರ. ಆ ರೀತಿ ವಿದ್ವೇಷಣೆ ಮಾಡಬೇಕು ಅನ್ನೋದಿದ್ದರೆ ಈ ಸ್ಮಶಾನದಲ್ಲಿ ಆ ಒಂದು ಸತ್ತೋರ್ನ ಮೇಲೆ ಬಟ್ಟೆ ಹಾಕಿರ್ತಾರೆ, ಅಂಥ ಬಟ್ಟೆ ಬಟ್ಟೆ ಮೇಲೆ ಬರಿಬೇಕು. ಸ್ಮಶಾನದ ಬಟ್ಟೆ ಮೇಲೆ ಅವ್ರನ್ನ ಬರೆದಾಗ ಒಂದು ಅದು ಅವ್ರಿಗೆ ತೊಂದರೆ ವಿದ್ವೇಷಣೆ ಆಗುತ್ತೆ. ಅದೇ ರೀತಿ ಯಾರನ್ನಾದರೂ ಆಕರ್ಷಣೆ ಮಾಡ್ಕೋಬೇಕು, ನಮಗೆ ನಾವು ಆಕರ್ಷಣೆ ಆಗಬೇಕು ಅಥವಾ ಬೇರೆಯವರು ನಮ್ಗೆ ಯಾವುದೋ ಒಂದು ಕೆಲಸ ಆಗಬೇಕು ಅಂತಂದಾಗ, ಅಥವಾ ಯಾವುದೋ ಒಂದು ಆಫೀಸ್ನಲ್ಲಿರ್ಬೋದು ಅಥವಾ ಆ ಬಾಸ್ ಇರ್ಬೋದು, ಅಥವಾ ನಮಗೆ ಯಾರೋ ಒಂದು ಬೇಕಾದವರು ಸಹಾಯ ಆಗಬೇಕು, ಅವ್ರನ್ನ ಆಕರ್ಷಣೆ ಮಾಡ್ಕೋಬೇಕು ಅಂದರೆ ಶೀಶದ ಗಿಡದ ಎಲೆ, ಅಂದರೆ ಇದ್ರ ಬಗ್ಗೆ ನಂಗೆ ಅದಷ್ಟು ಮಾಹಿತಿ ಇಲ್ಲ, ಶೀಶದ ಗಿಡ ಅಂದರೆ ನನಗೆ ಸರಿಯಾಗಿ ಗೊತ್ತಿಲ್ಲ, ನಿಮ್ಗೆ ಯಾವ್ದಾದ್ರು ಗೊತ್ತಿದ್ದರೆ ಅದನ್ನು ಹಾಕಿ, ಶೀಶದ ಗಿಡ ಅಂದರೆ ಏನು ಅನ್ನೋದು ತೋರಿಸಿ. ಮತ್ತು ಜಾಸ್ತಿ ಆರ್ಥಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಅದು ಆರ್ಥಿಕವಾಗಿ ನಾವು ಮುಂದುವರಿಬೇಕು, ಭಾಳ ತೊಂದರೆ ಸಿಗಾಕೊಂಡಿದ್ದೀವಿ, ಹಣಕಾಸು ಸಮಸ್ಯೆ ಇದೆ ನಮಗೆ, ಅದು ಅಭಿವೃದ್ಧಿ ಆಗಬೇಕು ಅನ್ನೋದಿದ್ರೆ ಈ ಕಂಚಿನ ಪಾತ್ರೆ, ಆಗಿನ ಕಾಲದ ಕಂಚಿನ ಪಾತ್ರೆ ಇದು, ಆ ಕಂಚಿನ ಪಾತ್ರೆ ಮೇಲೆ ಬರಿಬೇಕಾಗತ್ತೆ. ಅದೇ ರೀತಿ ಇನ್ನು ಕೆಲವೊಂದು ಏನಪ್ಪ ಅಂದರೆ ಬುದ್ಧಿಶಕ್ತಿ ಬೆಳಿಬೇಕು, ಭಾಳ ಬುದ್ಧಿ ನನಗೆ ವಿಕಾಸ ಆಗಬೇಕು ಅಂದರೆ ಭಾಳ ಒಂದು ಪ್ರಸಿದ್ಧಿ ಆಗಬೇಕು, ಬುದ್ಧಿ ನನಗೆ ಭಾಳ ಚೆನ್ನಾಗಿರಬೇಕು, ಬುದ್ಧಿವಂತ ಅನ್ನಿಸ್ಕೋಬೇಕು ನಾನು. ಅದೇ ರೀತಿ ಮತ್ತು ನನ್ನ ನೆನಪಿನ ಶಕ್ತಿ ಕೂಡ ಭಾಳ ಅದ್ಭುತವಾಗಿರಬೇಕು ಎಷ್ಟೇ ವರ್ಷ ಆದರೂ ಒಂದು ನೋಡಿದ ಮೇಲೆ ಅದನ್ನು ಮರಿಬಾರ್ದು, ಅಥವಾ ಯಾವುದೇ ಒಂದು ನಾವು ಯೋಚನೆ ಮಾಡಿದಾಗ ಆ ಮರೆಯೋ ಥರ ಇರಬಾರ್ದು, ಇರಬಾರ್ದು. ಆ ಒಂದು ಜ್ಞಾನ ಇರಬೇಕು ನಮಗೆ, ಮರುವು ಅನ್ನೋದು ಬರಬಾರ್ದು. ಈ ರೀತಿ ಒಂದು ಶಕ್ತಿಗೆ, ನೆನಪಿನ ಶಕ್ತಿ ಅಥವಾ ನಿಮ್ಮ ಬುದ್ಧಿಯ ಒಂದು ವಿಕಾಸನಕ್ಕೆ ಈ ಸರಸ್ವತಿ ಎಲೆ, ಸಾಮಾನ್ಯಗೆಲ್ಲ ಗೊತ್ತಿರುತ್ತೆ ಸರಸ್ವತಿ ಎಲೆ ಏನು ಅಂದರೆ, ಅದರ ಎಲೆ ಮೇಲೆ ಬರೀಬೇಕಾಗುತ್ತೆ. ಇದನ್ನು ಇನ್ನು ಕೆಲವೊಂದಷ್ಟಿದ್ದಾವೆ, ನಾನೀಗ ಸದ್ಯಕ್ಕೆ ಇಷ್ಟು ಕೊಟ್ಟಿದ್ದೀನಿ. ಇನ್ನು ಕೆಲವೊಂದು ಈ ಒಂದು ಪಂಚದಶಿ ಪ್ರಯೋಗಗಳಿಂದ ಏನೇನು ಲಾಭ ಪಡ್ಕೋಬೋದು ಅದರ ವಿವರ ಕೂಡ ಮುಂದಿನ ಒಂದು ಇದರಲ್ಲಿ ಯಾವ್ಯಾವ ವಾರದಲ್ಲಿ ಏನೇನು ಮಾಡಿದ್ರೆ ಕೆಲಸ ಆಗುತ್ತೆ. ಪಂಚದಶಿಲೇ ಒಂದು ಬೇರೆ ಬರುತ್ತೆ. ಕೆಲವ್ರಿಗೆ ಗೊತ್ತಿರುತ್ತೆ ಪಂಚದಶಿ ಅಂತಂದರೆ, ಕೆಲವ್ರಿಗೆ ಗೊತ್ತಿಲ್ಲ ಪಂಚದಶಿ ಅಂದರೆ ಏನು ಅಂತ. ಅದಕ್ಕೆ ಯಾವ ವಾರದಲ್ಲಿ ಏನು ಮಾಡಬೇಕು, ಯಾವ ಒಂದು ದಿನದಲ್ಲಿ ಏನು ನಾವು ಕೆಲಸಗಳು ಮಾಡ್ಕೋಬೋದು ಅನ್ನೋದು ಕೆಲವೊಂದು ಬರುತ್ತೆ. ಅದು ಮುಂದಿನ ಒಂದು ವೀಡಿಯೋದಲ್ಲಿ ಕೂಡ ನಾನು ಹೇಳ್ತೀನಿ, ಅದು ಯಾವ ಒಂದು ಕೆಲಸಕ್ಕೆ ಯಾವ್ಯಾವ ದಿನ ಬರುತ್ತೆ ಅಂತ. ಇದು ಬಂದು ನಿಮಗೆ ನಾನು ಹೀಗೆ ನಿಮಗೆ ತೋರಿಸ್ತಿರೋವಂಥದ್ದು ಮಂತ್ರ ಬಂದು, ಈಗ ನಾನು ಏನು ಎಲೆಗಳ ಮೇಲೆ ಬರಿಬೇಕು ಅಂತ ಹೇಳಿದ್ನಲ್ಲ, ಆವಾವ ಎಲೆಗಳೇ. ಈಗ ಮಾಮೂಲಿ ಹೇಳಿದ್ನಲ್ಲ, ತಿನ್ನೋ ಅಂಥ ವ್ಯವಸ್ಥೆ ಕೂಡ ಇಲ್ದಿರೋ ಅಂಥವ್ರು, ಕೊರತೆ ಇರೋವಂಥವ್ರು, ಊಟದ್ದು ಕೂಡ ವ್ಯವಸ್ಥೆ ಇಲ್ಲ, ಆ ರೀತಿ ನಾವು ಕತ್ ತೊಂದರೆ ಇದ್ವಿ ಅನ್ನೋರು ಬಾಳೆ ಎಲೆ ಮೇಲೆ ಈ ಮಂತ್ರ ಏನು ಕೊಟ್ಟಿದ್ದೀನಿ ನೋಡಿ ಇಲ್ಲಿ. ಓಂ ಹೈಂ ಹ್ರೀಂ ಕ್ಲೀಂ ಓಂ ಹರೀಂ ಶ್ರೀಂ ಹಂ ಸ್ತತ, ಇದನ್ನು ಈ ರೀತಿ ಬರ್ಕೊ. ಇದೇ ಮಂತ್ರ. ಅದು ಇಷ್ಟು ಎಲ್ಲದಕ್ಕೂ ಒಂದೇ ಮಂತ್ರ ಇರುತ್ತೆ. ಅಂದರೆ ಬರೆಯುವಂಥ ವಸ್ತುಗಳು ಬೇರೆ ಆಗಿರುತ್ತವೆ, ಅಂದರೆ ಎಲೆಗಳು ಬೇರೆ ಬೇರೆ ಇರೋದು ಬರುತ್ತೆ. ಯಾವ್ಯಾವ ಕೆಲಸಕ್ಕೆ ನಾನು ಏನು ಹೇಳಿ ಆ ಕೆಲಸಕ್ಕೆ ಅದನ್ನು ನೀವು ಆವಂಥ ಎಲೆಗಳ ಮೇಲೆ ನೀವು ಬರಿಬೇಕಾಗುತ್ತೆ. ಆ ರೀತಿ ಹೇಳ್ಕೊಂಡು ಇದನ್ನು ಬರೆದು ಆದಮೇಲೆ ಅದನ್ನು ಕೈಯಲ್ಲಿ ಇಟ್ಕೊಂಡು ನೂರ ಎಂಟು ಬಾರಿ ಅದನ್ನು ಹೇಳಬೇಕಾಗತ್ತೆ. ನೂರ ಎಂಟು ಬಾರಿ ಅದನ್ನು ಹೇಳಿ ನಿಮ್ಮಲ್ಲೇ ಇಟ್ಕೋಬೇಕು. ಇದನ್ನ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದರೆ ಏನು ಮಾಡಬೇಡಿ, ಅದು ನಿಮ್ಮ ಬಳಿಲೇ ಇಟ್ಕೋಬೇಕಾಗುತ್ತೆ. ಕೆಲವ್ರಿಗೆ ಈ ಬುದ್ಧಿ ವಿಕಾಸ ಅಥವಾ ಬುದ್ಧಿ ಶಕ್ತಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಅದು ಕೂಡ ಸರಸ್ವತಿ ಎಲೆ ಅಂತ ಹೇಳಿದ್ವಿ. ಅದು ಸ್ವಲ್ಪ ಅಗಲವಾಗಿ ದೊಡ್ಡದಾಗೆ ಇರುತ್ತೆ, ಅದು ಎಲೆ ಒಂದಿಷ್ಟು ಅಗಲ ಇರುತ್ತೆ ಅದು. ಅದನ್ನು ಕೂಡ ಬರೋ ಸಣ್ಣದಾಗಿ ಬಂದರೆ ಹರಿಬಾರ್ದು ಎಲೆನ, ಅದು ಒಂದು ರೀ ಇದನ್ನು ಮಾಡಿಕೊಂಡು ನೀವು ಬರಿಬೇಕಾಗುತ್ತೆ. ಇದೆಲ್ಲ ಒಂದು ಅದ್ಭುತವಾಗಿ ಮಾಡುವಂಥ ಕೆಲಸಗಳಿವು ಸಾಕಷ್ಟು. ಈ ಪಂಚದಶಿದ್ದಿದೆ. ನಾನು ನಿಮ್ಮ ಮುಂದಿನ ಒಂದು ವಿಡಿಯೋದಲ್ಲಿ ಯಾವ್ದು ಕೊಡಬೇಕು, ಯಾವ ಅದಕ್ಕೆ ಮಂತ್ರಗಳೇನು ಬರುತ್ತವೆ, ಯಂತ್ರ ಮಂತ್ರ ಯಾವುದಿದೆ ಅನ್ನೋದು ಕೆಲವೊಂದು ಇಷ್ಟಕ್ಕೆ ಇದು ಬರುತ್ತೆ, ಇನ್ನು ಬೇರೆದಕ್ಕೆ ಬೇರೆ ಬೇರೆ ರೀತಿಯಾದ ಬರುತ್ತೆ. ಈಗೇನು ಇಷ್ಟು ಕೊಟ್ಟಿದ್ದೀನೋ ಅಷ್ಟಕ್ಕೆ ಮಾತ್ರ ಅದು ಬರುತ್ತೆ. ಇನ್ನು ಬೇರೆ ಬೇರೆ ಮಂತ್ರಸಿದ್ಧಿ ಮಾಡ್ಕೋಬೇಕು ನೀವು, ಅಥವಾ ಯಾವ ಸಮಯ ಕೆಲವೊಂದು ಅಂಕೆ ಮಹತ್ವ ಅಂತ ಕೊಡುತ್ತಾ ಬರುತ್ತೆ, ಅದು ಬರುತ್ತೆ. ಇದು ಸಾಕಷ್ಟು ಇರೋದ್ರಿಂದ ನಿಮ್ಗೆ ಈಗ ಸದ್ಯಕ್ಕೆ ಇದು ನಿಮ್ಗೆ ಅರ್ಥ ಆಗುತ್ತಾ ಇಲ್ವಾ ನೋಡ್ಕೊಳ್ಳಿ. ಇದು ಅರ್ಥ ಆಯಿತು ಅಂದರೆ ಇದನ್ನು ಮಾಡ್ಕೊಳ್ಳಿ. ಇದೇ ಭಾಳ ಸಿಂಪಲ್ ಕೆಲಸ, ಏನು ಜಾಸ್ತಿ ದೊಡ್ಡದೇನಿಲ್ಲ. ಮಂತ್ರ ಒಂದು ಸಿದ್ಧಿ ಮಾಡ್ಕೋಬೇಕು. ಆವಾವ ವಸ್ತುಗಳನ್ನ ಆವಾವ ಒಂದು ಹೆಸ್ರ ಮೇಲೆ ಬರಿಬೇಕು. ಆವಾವ ಒಂದು ನಿಮ್ಗೆ ಯಾವುದು ಬೇಕು ಅದನ್ನು ನೋಡ್ಕೊಂಡು ಬರಿಬೇಕಾಗುತ್ತೆ. ಅದನ್ನು ಬರ್ಕೊಂಡು ನಿಮ್ಮ ಬಳಿಲಿ ಅದನ್ನು ಇಟ್ಕೋಬೇಕಷ್ಟೆ, ಅದೇನು ಬಿಸಾಕೋ ಅಂಥದ್ದಲ್ಲ. ಆ ರೀತಿ ಮಾಡಿಕೊಂಡಾಗ ನಿಮಗೆ ನಿಮ್ಮ ಕೆಲಸಗಳು ಸಿದ್ಧಿ ಆಗ್ತವೆ ಅನ್ನೋದು ಈ ಪಂಚದಶಿ ಯಂತ್ರದ ಒಂದು ಇದು. ಏಕೆ ಅಂದರೆ ಕೆಲವೊಂದು ವಸ್ತುಗಳನ್ನ ನಾವು ಕಡ್ಡಿಗಳು ಅಂಥದ್ದು ಇಂಥದ್ದೆಲ್ಲ ಬಳಸ್ತೀವಿ, ಇದು ಎಲೆಗಳ ಮುಖಾಂತರ ಮಾಡುವಂಥದ್ದು. ವೀಕ್ಷಕರೇ, ಈ ಒಂದು ವಿಷಯ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸಾಧ್ಯವಾದರೆ ಯಾರಿಗಾರು ಗೊತ್ತಿದ್ದರೆ ಇದನ್ನು ಮಾಡ್ಕೊಳ್ಳಿ. ಈ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕರೇ.